My channel Ramachari ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ಚಾರು ರಾಮಾಚಾರಿ ಹೇಳಿರೋಂತ ಅಂದ್ರೆ ಹಿಂದೆ ಹೇಳಿರೋಂತ ಹಾಡನ್ನ ಹೇಳ್ತಿರ್ತಾರೆ. ಎಂದು ಜೊತೆಯಾಗಿರುವೆ ಅಂತ ರಾಮಾಚಾರಿ ಬಂತು ಟೈಮಲ್ಲಿ ಚಾರುಗೆ ಆ ಸಾಂಗ್ ಹೇಳಿರ್ತಾರೆ. ಆ ಸಾಂಗ್ ನ ಇಲ್ಲಿ ಚಾರು ರಾಮಾಚಾರಿ ಮುಂದೆ ಅಳ್ತಾ ಹೇಳ್ತಿರ್ತಾರೆ. ಬಿಟ್ಟೋಗಲ್ಲ ಅಂತ ಹೇಳಿ ಮಾಯವಾಗಿ ಹೋಗ್ಬಿಟ್ಟಲ್ಲ ರಾಮಾಚಾರಿ, ನನ್ನ ನೆಲದ ಮೇಲೆ ನಡಿಯಾಕ್ ಬಿಡ್ತಿರ್ಲಿಲ್ಲ ರಾಮಾಚಾರಿ, ಇವಾಗ ನೋಡಿದ್ರೆ ನನ್ನನ್ನ ಒಂಟಿಯಾಗಿ ಬಿಟ್ಟಿದೆಯಲ್ಲ ರಾಮಾಚಾರಿ, ನಿಜವಾಗ್ಲೂ ಈ ತರ ನಿಂಗೆ ಮನ್ಸು ಹೇಗ್ ಬಂತು, ನೀನು ನಂಗೆ ಮೋಸ ಮಾಡ್ಬಿಟ್ಟೆ ರಾಮಾಚಾರಿ, ನನ್ ಮಗು ಅಪ್ಪ ಎಲ್ಲಿ ಅಂತ ಕೇಳಿದ್ ಏನ್ ಹೇಳಿ ರಾಮಾಚಾರಿ ಅಂತ ಇಲ್ಲಿ ಚಾರು ಕಣ್ಣೀರಾಗ್ತಿದೆ. ಚಾರು ಮಾತ್ ಕೇಳಿ ಜಾನ್ಕಮ್ಮಗಂತೂ ತುಂಬಾ ಅಳು ಬಂದ್ಬಿಡುತ್ತೆ. ಮಾತಾಡು ರಾಮಾಚಾರಿ ಮಾತಾಡು ಅಂತ ಹೇಳಿ ಚಾರು ಕಣ್ಣೀರಾಗ್ತಿರ್ತಾರೆ. ಆ ಕಡೆ ಮಾನ್ಯತಾ ಹಾಗೂ ನವದೀಪ್ ಮಾತಾಡ್ತಿರ್ತಾರೆ. ರುಕುಗೆ ಸ್ವಲ್ಪ ಸಮಾಧಾನ ಹೇಳ್ದೆ, ಆದ್ರೆ ಯಾಕೋ ತುಂಬಾ ಭಯ ಆಗ್ತಿದೆ ಅಂತ ಮಾನ್ಯತಾ ಹೇಳ್ತಿದ್ರೆ ಆಗ್ಲೇಬೇಕು ಆಗ್ಲೇಬೇಕು ಕ್ಯೂ ಬೋಲೋ, ಯಾಕೆಂದ್ರೆ ಅಲ್ಲಿ ರಾಮಾಚಾರಿಗೆ ರುಕು ಒಬ್ಳೆ ಅಪಾಯ ಮಾಡಿಲ್ಲ, ನೀವಿಬ್ರು ಸೇರಿ ಮಾಡಿದಿರಲ್ಲ ಅಂತ ಹೇಳಿ ಇಲ್ಲಿ ಜಿಕೆ ಚುಚ್ಚ ತರ ತೋರಿಸ್ತಾ ಇರ್ತಾರೆ. ಶಟಪ್ ಜಿಕೆ, ಮೊದ್ಲೇ ನಾನ್ ಫೀಲಿಂಗ್ ಅಲ್ಲಿ ಇದ್ದೀನಿ, ನನ್ ಫೀಲಿಂಗ್ಸ್ ನ ಅರ್ಥ ಮಾಡ್ಕೊಳ್ದೆ ತಮಾಷೆ ಮಾಡ್ತಿದ್ಯಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ಲೋ ಮಾನ್ಯತಾ ಅವ್ರೆ, ನಮ್ ಜೊತೆ ಯಾವಾಗ್ಲೂ ಕಾನೂನು ಒಳ್ಳೇದಾ ಕೆಟ್ಟದಾ ಅಥವಾ ಫೀಲಿಂಗ್ ಅಂತ ನೋಡಲ್ಲ ಅಂತ ಜಿಕೆ ಹೇಳ್ತಿದೆ. ನವದೀಪ್ ಅಂತೂ ಜಿಕೆ ನೋಡಿ ಕೋಪ ಬಂದ್ಬಿಡುತ್ತೆ. ಅದಕ್ಕೆ ಹೇಳೋದು ನಮ್ ಜೊತೆ ಪಾಸಿಟಿವ್ ಆಗಿರೋ ಲೋಕ್ ಮಾತ್ರ ಇರ್ಬೇಕು ಅಂತ ಹೇಳಿ ಇಲ್ಲಿ ಜಿಕೆಗೆ ನವದೀಪ್ ಬೈತಾರೆ. Don't worry madam, jail ಕಂಬಿ ಹಿಂದೆ ಹೋಗಿ ಸೆಟ್ಲ್ ಆಗ್ಬಿಡ್ಬೋದು ನೀವು ಮತ್ತೆ ರುಕು ಮತ್ತೆ ಈ ನವದೀಪ್ ಅಂತ ಜಿಕೆ ಹೇಳ್ತಾರೆ. ಅಕಸ್ಮಾತ್ ಯಾರಿಗಾದ್ರೂ ನಮ್ಮ ಮೇಲೆ ಡೌಟ್ ಬಂದ್ರೆ ಅಂತ ಮಾನ್ಯತಾ ಕೇಳ್ತಾರೆ. ಅದಕ್ಕೆ ಧೈರ್ಯ ಮಾತ್ರ ಇದ್ರೆ ಸಾಕಾಗಲ್ಲ, ಬುದ್ಧಿ ಕೂಡ ಇರ್ಬೇಕು. ಈಗ ಹೇಗಿದ್ರು ರಾಮಾಚಾರಿಗೆ ಅಪಾಯ ಆಗಿದೆ, ಅವ್ನ ಕರ್ಕೊಂಡೋಗಿ ಸುಟ್ಟಾಕ್ತಾರಷ್ಟೇನೆ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಇನ್ನೇನಾದ್ರೂ ನಿನ್ ಮನೇಲ ಇಟ್ಕೊಳಕಾಗುತ್ತೆ, ತಗೊಂಡೋಗಿ ಸುಟ್ಟಾಕ್ಬಿಡ್ತಾರೆ ಅಂತ ಜೀಕೆ ಹೇಳ್ತಾರೆ. ಪ್ರಾಬ್ಲಮ್ ಸಾಲ್ವ್ ಅಂತ ಇಲ್ಲಿ ನವದೀಪ್ ಹೇಳ್ತಾರೆ. ಅದ್ ಹೇಗ್ ಹೇಳ್ತೀರಾ ನವದೀಪ್ ಅಂತ ಮಾನ್ಯತಾ ಕೇಳ್ತಾರೆ. ಈಗ ಯಾರ್ಗಾರು ಡೌಟ್ ಬಂತು ಅಂತ ಹೇಳ್ಕೊಡಿ, ಆಗ ರಾಮಾಚಾರಿ ಬೇಕಾಗಿರುತ್ತೆ. ಅಷ್ಟೊತ್ತಲ್ಲಿ ಇವ್ರ ಫ್ಯಾಮಿಲಿ ಅವರೇ ಸೇರಿ ಎಲ್ಲ ಕಾರ್ಯ ಮುಗಿಸ್ಬಿಟ್ಟಿರ್ತಾರೆ. ಸುಟ್ಟಾಕದ್ಮೇಲೆ ಅದನ್ನ ತಗೊಂಡು ಏನ್ ಮಾಡ್ತಾರೆ ಅಂತ ಇಲ್ಲಿ ನವದೀಪ್ ಪ್ರಶ್ನೆ ಮಾಡ್ತಾರೆ. ಎಲ್ಲ ಮನೆಯವರೇ ಮುಗಿಸಿದ್ಮೇಲೆ ಏನ್ ಬಂದ್ರು ಅಲ್ಲಿ ಏನಾಗಿದೆ ಅಂತ ಚೆಕ್ ಮಾಡಕ್ಕಾಗಲ್ಲ ಅಂತ ಹೇಳಿ ನವದೀಪ್ ನಗ್ತಿರ್ತಾರೆ. ಆ ಕಡೆ ಚಾರು ಹಾಗೂ ಮನೆಯವರೆಲ್ಲ ಸೇರಿ ಇಲ್ಲಿ ರಾಮಾಚಾರಿಗೆ ಕಾರ್ಯನ ಮಾಡ್ತಿರ್ತಾರೆ. ಇಲ್ಲಿ ಜಾನಕಮ್ಮ ಅಂತೂ ರಾಮಾಚಾರಿ ಬಾಯಿಗೆ ಅಕ್ಕಿ ಕಾಳು ಹಾಕ್ಬೇಕಾರೆ ತುಂಬಾ ಗೋಳಾಡ್ತಿರ್ತಾರೆ. ಬದುಕಿ ಬಾಳ್ಬೇಕಾಗಿರೋ ಮಗ ಕಣೋ ನೀನು, ನಿನ್ನ ಬೇಗ ಕಳ್ಸ್ಕೊಡ್ತಾ ಇದ್ದೀನಿ, ಈ ಪರಿಸ್ಥಿತಿ ಯಾರಿಗೂ ಬರ್ಬಾರ್ದು ಅಂತ ಹೇಳಿ ಜಾನಕಮ್ಮ ಅಳ್ತಿರ್ತಾರೆ. ಆಮೇಲೆ ಚಾರು ಹೋಗಿ ರಾಮಾಚಾರಿ ಬಾಯಿಗೆ ಅಕ್ಕಿ ಕಾಳನ್ನ ಹಾಕ್ತಾರೆ. ಆಗ ರುಕ್ಕು ಕರ್ಕೊಂಡು ಹೋಗ್ತಾರೆ. ರಾಮಾಚಾರಿ ನೋಡಿ ಚಾರುಗಂತೂ ತುಂಬಾ ಅಳು ಬರ್ತಿರ್ತಾರೆ, ಹಾಗೆ ಅಳ್ತಾ ಇರ್ತಾರೆ. ರಾಮಾಚಾರಿ ಕಾಲ್ನ ಮುಟ್ಟಿ ಇಲ್ಲಿ ಚಾರು ನಮಸ್ಕಾರ ಮಾಡ್ಕೋತಾರೆ. ಹಾಗೆ ಇಲ್ಲಿ ಎಲ್ಲಾರು ಕಾರ್ಯನ ಮಾಡ್ತಾ ಇರ್ತಾರೆ. ಅಲ್ಲಿ ಪುರೋಹಿತರು ಇನ್ಯಾರು ಬರೋದಿದ್ಯಾ ಅಂತ ಕೇಳ್ತಿದೆ. ಇಲ್ಲಿ ರಾಮಾಚಾರಿ ಅತ್ತೆ ತುಳಸಿ ಹೇಳ್ತಾರೆ, ವೈಶಾಖ ಕೋದಂಡಕ್ಕೆ ಹೇಳಿದ್ವಿ, ಅವ್ರು ಫಾರಿನ್ ಇಂದ ಬರೋದು ಲೇಟ್ ಆಗುತ್ತಂತೆ, ಎರಡ್ ಮೂರ್ ದಿನ ಆಗುತ್ತಂತೆ, ರುಕು ನಿನ್ ಗಂಡ ಎಲ್ಲಮ್ಮ ಅಂತ ಇಲ್ಲಿ ತುಳಸಿ ಅವರು ರುಕುನ ಕೇಳ್ತಾರೆ. ಅವ್ರಿಗೆ ರಾತ್ರಿಯಿಂದ ಕಾಲ್ ಮಾಡ್ತಾನೆ ಇದ್ದೀನಿ, ಸ್ವಿಚ್ ಆಫ್ ಅಂತ ಬರ್ತಿದೆ, ಮೆಸೇಜ್ ಕೂಡ ಮಾಡ್ತಿದೆ ಅಂತ ಇಲ್ಲಿ ರುಕು ಹೇಳ್ತಾರೆ. ಹಾಗಾದ್ರೆ ಕಾಯೋದು ವ್ಯರ್ಥ ಅಂತ ಪುರೋಹಿತರು ಹೇಳ್ತಾರೆ. ಅರ್ಚಕ್ರೆ ಕಾಯೋದು ವ್ಯರ್ಥ, ಸೂರ್ಯೋದಯ ಆಗೋದಕ್ಕಿಂತ ಮುಂಚೆನೆ ಅಂತ್ಯಕ್ರಿಯೆ ಮಾಡ್ಬಿಡೋಣ ಅಂತ ಇಲ್ಲಿ ರಾಮಚಾರಿ ತಂದೆ ಹೇಳ್ತಾರೆ. ನನ್ ಮಗ ಪ್ರಾಣ ಬಿಡ್ಬೇಕಾದಾಗ್ಲೂ ನೆಮ್ಮದಿಯಾಗ್ಬಿಟ್ಟಿಲ್ಲ ಅಂತಲ್ಲಾರು ಅವನ ಅಂತ್ಯಕ್ರಿಯೆ ನೆಮ್ಮದಿಯಾಗ್ಲಿ ಅಂತ ಇಲ್ಲಿ ರಾಮಾಚಾರಿ ತಂದೆ ಹೇಳ್ತಾರೆ. ಆಮೇಲೆ ಇಲ್ಲಿ ರಾಮಾಚಾರಿನ ಎತ್ಕೊಂಡು ಹೊರಟೋಗ್ತಾರೆ. ಚಾರು ಅಂತೂ ತುಂಬಾ ಅಳ್ತಾ ಇರ್ತಾರೆ, ಹಾಗೆ ಮನೆಯವರೆಲ್ಲ ಅಳ್ತಾ ಇರ್ತಾರೆ. ರಾಮಾಚಾರಿ ಅಂತ ಹೇಳಿ ರಾಮಾಚಾರಿ ಹಿಂದೆನೆ ಚಾರು ಹೊರಟೋಗ್ತಾರೆ. ನಿಲ್ಸಿ ನಿಲ್ಸಿ, ನಾನು ರಾಮಾಚಾರಿ ಜೊತೆ ಬರ್ತೀನಿ ಅಂತ ಚಾರು ಹೇಳ್ತಾರೆ. ಅಲ್ಲಿಗೆಲ್ಲ ಹೆಣ್ಮಕ್ಳು ಬರ್ಬಾರ್ದಮ್ಮ ಅಂತ ಇಲ್ಲಿ ಅರ್ಚಕರು ಹೇಳ್ತಾರೆ. ಕೊನೆ ಕಾಲದಲ್ಲಿ ಮಾವ ನಾನು ನಮ್ ರಾಮಾಚಾರಿ ಜೊತೆ ಬರ್ತೀನಿ ಮಾವ ಅಂತ ಹೇಳಿ ಇಲ್ಲಿ ಚಾರು ಅವ್ರ ಮಾವಂಗೆ ಕೈ ಮುಗಿತಿದ್ರೆ ಆ ಕಡೆ ರಾಮಾಚಾರಿ ತಂದೆ ನಾರಾಯಣ ನಾರಾಯಣ ಅಂತ ಹೇಳಿ ಅಳ್ತಾ ಮುಂದೆ ಹೊರಟೋಗ್ತಾರೆ. ಒಂದ್ ನಿಮಿಷ ಇಲ್ಲೇ ಇರಿ, ಬಂದ್ಬಿಡ್ತೀನಿ ಅಂತ ಹೇಳಿ ಚಾರು ಮನೆ ಒಳಗಡೆ ಹೋಗ್ತಾರೆ. ಆ ಕಡೆ ಜಿ ಕೆ ಬೈತಾ ಇರ್ತಾರೆ. ಅಲ್ಲಿ ನೋಡಿದ್ರೆ ನಿಮ್ ಅಳಿಯಂದು ಸಾವಾಗಿದೆ, ಇಲ್ಲಿ ನೋಡಿದ್ರೆ ನೀವು ಕೂಲ್ ಆಗಿ ಪಾರ್ಟಿ ಮಾಡ್ತಿದ್ದೀರಲ್ಲ ಅಂತ ಜಿ ಕೆ ಹೇಳ್ತೀರಾ. ಇಲ್ಲಿ ಮಾನ್ಯತಾ ಮಾತ್ರ ಆರಾಮಾಗಿ ಕುಡಿತಿರ್ತಾರೆ. ರಿಲ್ಯಾಕ್ಸ್ ಆಗೋದಕ್ಕೋಸ್ಕರ ಕುಡಿತಾ ಇದ್ದೀನಿ, ಫಸ್ಟ್ ಆಫ್ ಆಲ್ ಆ ವಿಷಯ ನಂಗೆ ಯಾರು ಹೇಳಿಲ್ಲ, ನಂಗೆ ಆ ವಿಷಯ ಗೊತ್ತೇ ಇಲ್ಲ ಅಂತ ಮಾನ್ಯತಾ ಹೇಳ್ತಾರೆ. ನೀವೊಂಥರ ನಟಿ ಭಯಂಕರ ಇದ್ದಂಗೆ ಅಂತ ಜಿಕೆ ಹೇಳ್ತಾರೆ. ನನ್ ಯಾರು ಕರ್ತಿದ್ರೆ ಸಂತೈಸಿ ಅಲ್ಲ, ಸಾರಿ ಸಾರಿ ಸಂತಾಪ ಸೂಚಿಸಿ ಬರ್ತಿದೆ ಅಂತ ಹೇಳಿ ಮಾನ್ಯತಾ ನಗ್ತಿರ್ತಾರೆ. ಜಾಯಿನ್ ಮೇಡಮ್, ಅಲ್ಲೆಲ್ಲ ಹೋಗೋದಕ್ಕೆ ಪ್ರಯತ್ನ ಮಾಡ್ಬೇಡಿ, ಆ ರಾಮಾಚಾರ್ಯ ಜೊತೆ ನಿಮ್ಮನ್ನು ಸುಟ್ಕಿಟ್ ಹಾಕ್ಬಿಟ್ಟರು ಅಂತ ಜಿಕೆ ಹೇಳ್ತಾರೆ. ನನ್ಗೆ ಒಂದ್ ಅರ್ಜೆಂಟ್ ಆಗಿ ಒಬ್ರಿಗೆ ಅಪಾಯ ಮಾಡ್ಬೇಕು ಅಂತ ಮಾನ್ಯತಾ ಹೇಳ್ತಾರೆ. ಯಾರ್ನ ಮಾನ್ಯತಾ ಜಿ ಅಂತ ನವದೀಪ್ ಹೇಳ್ತಾರೆ. ಈ ಜಿಕೆನ ಅಂತ ಇಲ್ಲಿ ಮಾನ್ಯತಾ ಹೇಳ್ತಾರೆ. ಅಯ್ಯೋ ಹೆಡ್ ಮೇಡಮ್ ನನ್ನಂತೂ ಬಿಟ್ಬಿಡಿ ಅಂತ ಜಿಕೆ ಹೇಳ್ತಾರೆ. ಹೆವಿ ಟಾರ್ಚರ್ ಕೊಡ್ತಿದ್ದಾನೆ, ಮೊದ್ಲು ಒಂದ್ ಕತೆ ಮುಗಿಸ್ಬಿಡಿ ಅಂತ ಮಾನ್ಯತಾ ಹೇಳ್ತಾರೆ. ಮಗಳು ಗಂಡನ ಬಿಟ್ಟಿಲ್ಲ, ಇನ್ನು ನನ್ನನ್ ಬಿಡ್ತೀರಾ ನೀವು, ನೀವ್ ಹೇಳ್ದಂಗಿರಾ, ನನ್ನನ್ನಂತೂ ಬಿಟ್ಬಿಡಿ ಅಂತ ಜೀಕೆ ಸುಮ್ನೆ ಕುತ್ಕೊಬಿಡ್ತಾರೆ. ಆ ಕಡೆ ಚಾರು ಮನೆಗ್ ಹೋಗಿ ಛತ್ರಿನ ತರ್ತಾರೆ. ಮಳೆ ಬರ್ತಿದೆ, ನನ್ ರಾಮಾಚಾರಿ ಮೇಲೆ ಮಳೆ ಬೀಳ್ತಾ ಇದೆ ಅಂತ ಹೇಳಿ ಇಲ್ಲಿ ಚಾರು ರಾಮಾಚಾರಿಗೆ ಕೊಡೆ ಹಿಡ್ಕೊಂಡು ಹೋಗ್ತಾ ಇರ್ತಾರೆ. ಆಮೇಲೆ ಚಾರು ಕೊನೆವರೆಗೂ ಛತ್ರಿ ಹಿಡ್ಕೊಂಡೇ ಬರ್ತಾರೆ. ಹೋಗೋ ಜಾಗ ತಲುಪದ್ಮೇಲೆ ಇಲ್ಲಿ ಜಾನಕಮ್ಮ ಹಾಗೂ ರುಕ್ಕು ಚಾರುನ ಕರ್ಕೊಬಿಡ್ತಾರೆ. ಆಮೇಲೆ ಇಲ್ಲಿ ರಾಮಾಚಾರಿನ ಕೊನೆಗೂ ಮೇಲ್ಗಡೆ ಮಲಗಿಸ್ಬಿಡ್ತಾರೆ. ಹಾಗೆ ಇಲ್ಲಿ ಕೊನೆದಾಗಿ ಮುಖ ನೋಡ್ಕೊಳ್ಳೋತಾರೆ, ನೋಡ್ಕೊಳ್ಳಿ ಅಂತ ಕ್ರೂ ಹೇಳ್ತಾರೆ. ರಾಮಾಚಾರಿ ನನ್ನನ್ನ ಬಿಟ್ಟು ಹೋಗ್ಬೇಡ ರಾಮಾಚಾರಿ ಅಂತ ಹೇಳಿ ಇಲ್ಲಿ ಚಾರು ರಾಮಾಚಾರಿ ನೋಡಿ ಅಳ್ತಾ ಇರ್ತಾರೆ. ನೋಡು ರಾಮಾಚಾರಿ, ನಿಮ್ ಮಗುಗೆ ನಾನು ಏನ್ ಹೇಳಿ ರಾಮಾಚಾರಿ ಅಂತ ಚಾರು ಅಳ್ತಿದ್ರೆ ಅಲ್ಲಿ ಕೊನೆಗೂ ಅಗ್ನಿಸ್ಪರ್ಶ ಮಾಡೇ ಬಿಡ್ತಾರೆ. ರಾಮಾಚಾರಿ ನಿನ್ ಮೇಲೆ ಬಿಸಿಲು ಬೀಳೋದನ್ನ ತಡೆಯಕ್ಕಾಗಿಲ್ಲ, ಈಗ ಬೆಂಕಿ ಇಡ್ತಿದ್ದಾರೆ, ಬೇಡ ಬೇಡ ರಾಮಾಚಾರಿಗೆ ಬಿಸಿ ತಡ್ಕೊಳಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಚಾರು ತುಂಬಾ ಅಳ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಅವ್ರ ತಂದೆ ಎಲ್ಲಾ ಕಾರ್ಯನೂ ಮಾಡಿ ಮುಗಿಸ್ತಾರೆ. ಇಲ್ಲಿ ಚಾರು ಬೆಂಕಿ ಹತ್ರ ಹೋಗೋದಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಜಾನಕಮ್ಮ ಮುರಾರಿ ರುಕ್ಕು ತಡೀತಾರೆ. ನನ್ನ ಬಿಟ್ಬಿಡಿ, ನನ್ ರಾಮಾಚಾರಿ ಜೊತೆ ನಾನು ಹೋಗ್ಬೇಕು ಅಂತ ಚಾರು ಕಣ್ಣೀರಾಗ್ತಾರೆ. ಆ ಕಡೆ ನವದೀಪ್ ಮಾನ್ಯತಾ ಜಿಕೆ ಎಲ್ಲ ಇರ್ತಾರೆ. ಇಷ್ಟೊತ್ತಾಗ್ಲೇ ರಾಮಾಚಾರಿ ಅಂತ್ಯಕ್ರಿಯೆ ಆಗೋಗಿರುತ್ತೆ. ಇದನ್ ಕೇಳೋಣ ಅಂದ್ರೆ ರುಕ್ಕು ಇನ್ನು ಬಂದೇ ಇಲ್ಲ ಅಂತ ಮಾನ್ಯತಾ ಹೇಳ್ಬೇಕಾರೆ ಅದೇ ಸಮಯಕ್ಕೆ ರುಕ್ಕು ಬರ್ತಾರೆ. ನನ್ಗೇನಾದ್ರೂ ಕುಡಿಯಕ್ ಕೊಡಿ ಅಂತ ಇಲ್ಲಿ ರುಕ್ಕು ಬರ್ತಿದ್ದಂಗೆ ಕೇಳ್ತಾರೆ. ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕೊಡ್ಲಾ ಅಂತ ಜಿಕೆ ಹೇಳ್ತಾರೆ. ಅಯ್ಯೋ ಜಿಕೆ, ನಂಗೆ ಒಂದೆರಡು ಸ್ಪೂನ್ ಸಕ್ಕರೆ ಸಾಕಾಗಲ್ಲ, ಜಾಸ್ತಿನೇ ಸುರಿದು ಕೊಡು ಅಂತ ರುಕ್ಕು ಹೇಳ್ತಾರೆ. ನೋಡು ರುಕ್ಕು, ಅಲ್ಲಿ ಏನೇನ್ ನಡೀತು ಅಂತ ಎಲ್ಲ ಹೇಳು, ಎಲ್ರು ಸೇರ್ಕೊಂಡು ಖುಷಿ ಪಡೋಣ ಅಂತ ಮಾನ್ಯತಾ ರುಕ್ಕು ಹೇಳ್ತಾರೆ. ಏನಂತ ಹೇಳಿ ಮಾನ್ಯತಾ ಅವ್ರೆ, ನಿಮ್ ಶತ್ರು ರಾಮಾಚಾರಿ ಅಂದ್ರೇನ ಎಷ್ಟು ವರ್ಣಿಸಿದ್ರು ಅಷ್ಟೇನೆ, ಎಷ್ಟು ಚೆನ್ನಾಗಿತ್ತು ಅಂದ್ರೆ ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನ್ ಶತ್ರು ಅಂದ್ರೆ ನಿಮ್ ಮಗಳು ಚಾರು ಅವ್ಳು ಸುರಿಸ್ತಾ ಇರೋ ಕಣ್ಣೀರ್ ನೋಡಿದ್ರೆ ನೋಡ್ತಾ ಇದ್ರೆ ಈ ಮಾನ್ಸೂನ್ ಮಳೆಯಲ್ಲಿ ಗಿಡ ಮರ ಮಧ್ಯದಲ್ಲಿ ನೆನೆತಾ ಇದ್ದೀನಿ ಅಂತ ಅನಿಸ್ತಾ ಇತ್ತು ಅಂತ ರುಕ್ಕು ಹೇಳ್ತಾರೆ. ನೋಡು ರುಕ್ಕು, ಮತ್ತೆ ನನ್ ಬೇಬಿಗೂ ಈಗ ಯಾವ್ದೇ ದ್ವೇಷ ಇಲ್ಲ ಅಲ್ವಾ, ಯಾಕೆಂದ್ರೆ ಆ ರಾಮಾಚಾರಿ ಇಲ್ಲ ಅಂದ್ಮೇಲೆ ನಿನ್ಗೂ ಮತ್ತೆ ನನ್ ಬೇಬಿಗೂ ಯಾವ ಸಂಬಂಧನೂ ಇಲ್ಲ ಅಲ್ವಾ ಅಂತ ಮಾನ್ಯತಾ ಕೇಳ್ತಾರೆ. ನೋ ನೋ ನೋ, ಇನ್ನೂ ಸ್ವಲ್ಪ ಕೆಲ್ಸ ಬಾಕಿ ಇದೆ, ನಾನ್ ನೋಡೋದು ಇನ್ನೂ ತುಂಬಾ ಇದೆ ಅಂತ ರುಕ್ಕು ಹೇಳ್ತಾರೆ. ಏನ್ ಹೇಳ್ತಿದ್ಯಾ ರುಕ್ಕು ಅಂತ ಮಾನ್ಯತಾ ಹೇಳ್ತಾರೆ. ಯಾಕೆ ರಾಮಾಚಾರಿ ಮಾತ್ರೆ ಸತ್ರೆ ಸಾಕಂತ ರುಕ್ಕು ಕೇಳ್ತಾರೆ. ಮತ್ತೆ ಇನ್ಯಾರು ಸಾಯ್ಬೇಕು ಅಂತ ಇಲ್ಲಿ ಮಾನ್ಯತಾ ಕೇಳ್ತಾರೆ. ನಾನ್ ರಾಮಾಚಾರಿ ಸಾಯ್ಲಿ ಅಂತ ಆಸೆ ಪಟ್ಟಿದ್ದೆ, ನಿಮ್ಮ ಮಗಳು ಚಾರು ವಿಧವೆ ಆಗ್ಬೇಕು ಅಂತ ನೋಡ್ಬೇಕು ಅಂತ. ಇವತ್ತು ಎಂಟು ದಿನಕ್ಕೆ ಸರಿಯಾಗಿ ಅಲ್ಲಿ ಚಾರುಗೆ ಮುತ್ತೈದೆ ಶಾಸ್ತ್ರ ನಡೆಯುತ್ತೆ, ಅದನ್ನ ತೆಗಿಸ್ತಾರೆ ಅವಳಿಂದ. ನಾನು ಅಲ್ಲಿಗೆ ಹೋಗ್ತೀನಿ, ಅವಳ ಕೈಯಲ್ಲಿರೋ ಬಳೆಗಳನ್ನ ಹೊಡೆದು ಕುಂಕುಮ ಇಳಿಸಿ ತಾಳಿನ ತೆಗೆಯೋ ಶಾಸ್ತ್ರ ಮಾಡ್ತಾರೆ. ಅಲ್ಲಿಗೆ ನಾನ್ ಜಾಯ್ನ್ ಆಗಿ ಇದೇ ಕೈಯಾರೆ ನನ್ಗೆಲ್ಲ ಶಾಸ್ತ್ರನು ಮಾಡ್ತೀನಿ, ಆಮೇಲೆ ನನ್ ಮನ್ಸಲ್ಲಿರೋ ದ್ವೇಷ ಕಡಿಮೆ ಆಗದು ಅಂತ ರುಕ್ಕು ಹೇಳ್ತಾರೆ. ಆ ದಿನಕ್ಕೋಸ್ಕರ ಅಲ್ವಾ ಇಷ್ಟು ದಿನ ನಾನ್ ಕಾದಿದ್ದು ಅಂತ ರುಕ್ಕು ಹೇಳ್ತಾರೆ. ವಾವ್, ಎಷ್ಟು ಮಹಾನಾರಿಯರು ನೀವೆಲ್ಲ ಅಂತ ಜಿಕೆ ಬೈತಿರ್ತಾರೆ. ಜಿಕೆ ಅಂತ ಇಲ್ಲಿ ರುಕ್ಕು ಜಿಕೆ ಮೇಲೆ ಕೋಪ ಮಾಡ್ಕೋತಾರೆ. ಕೋಪ ಮಾಡ್ಕೋಬೇಡ ರುಕ್ಕು, ಸೋಕೆ ಕೂಲ್ ಡೌನ್ ಅಂತ ಮಾನ್ಯತಾ ಹೇಳ್ತಾರೆ. ರುಕುಜಿ ಗುಸ್ಸಾ ಮತ್ ಕರಿಯೇ, ಇದು ಹ್ಯಾಪಿ ಆಗಿರೋ ಮೂಮೆಂಟ್, ಎಂಜಾಯ್ ಮಾಡ್ಬೇಕಷ್ಟೇ, ಚಿಯರ್ಸ್ ಅಂತ ಹೇಳಿ ಎಲ್ಲರೂ ಚಿಯರ್ಸ್ ಮಾಡಿ ಕುಡಿತಾ ಇರ್ತಾರೆ. ಆ ಕಡೆ ಈ ಕಡೆ ಮನೇಲೆಲ್ಲ ತುಂಬಾ ಅಳ್ತಾ ಇರ್ತಾರೆ. ಹಾಗೆ ಇಲ್ಲಿ ramachari ಫೋಟೋ ನೋಡ್ಕೊಂಡು ಚಾರು ಬೇಜಾರ್ ಮಾಡ್ಕೊತಿರ್ತಾರೆ. ಇಲ್ಲಿ ಚಾರು ramachari ಹೇಳಿರೋ ಮಾತನ್ನ ನೆನ್ಪಿಸ್ಕೊತಿರ್ತಾರೆ. ನನ್ಗೂ ಕೂಡ ಅವ್ರು ಬಿಟ್ಟಿರಕ್ಕೆ ಶಕ್ತಿ ಇಲ್ಲ ಅಂತ ramachari ಹೇಳಿರೋ ಮಾತನ್ನ ನೆನ್ಪಿಸ್ಕೊತಿರ್ತಾರೆ. ಇದಕ್ಕಿದ್ದಂಗೆ ತುಂಬಾ ಕೋಪ ಮಾಡ್ಕೊಂಡು ಬೇಜಾರಲ್ಲಿ ರೂಮ್ ಒಳಗಡೆ ಹೋಗಿ ಲಾಕ್ ಮಾಡ್ಕೊಬಿಡ್ತಾರೆ ಚಾರು. ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ. Thank you.